Welcome back to my channel Lucky Tiffins. ಇನ್ನಿಂದ ಅಡಿಗೆ ಪನ್ನೀರ್ ತವಾ ಫ್ರೈ. ಮೊದಲಿಗೆ ಒಂದು ಪನ್ನೀರನ್ನು ಫುಲ್ ಒಂದು ತಗೊಳ್ಳಿ, ಕಟ್ ಮಾಡಿ. ನೀವು ಬೇಕಾದ್ರೆ ದೊಡ್ಡದಾಗಿ ಬೇಕಾದ್ರೆ ಕಟ್ ಮಾಡ್ಕೋಬೋದು. ಹತ್ತು ಗ್ರಾಮ್ ಪನ್ನೀರ್ ತೊಗೊಂಡಿದ್ದೀನಿ, ಸಾಕು. ಈಗ ಒಂದು ಬೌಲ್ಗೆ ಒಂದು ಸ್ಪೂನ್ ಅಚ್ಚ ಖಾರದ ಪೌಡ್ರು, ಒಂದು ಸ್ಪೂನ್ ಧನಿಯಾ ಪೌಡರು ಹಾಗೂ ಒಂದೆರಡು ಸ್ಪೂನ್ ಗರಂ ಮಸಾಲ ಪೌಡ್ರನ್ನ ಹಾಕ್ಕೊಳ್ಳಿ. ನಂತರ ಒಂದು ಸ್ಪೂನ್ ಅರಿಶಿನ, ಹಾಗೆ ಒಂದು ಅರ್ಧ ಬೌಲ್ ಮೊಸರು ಹಾಕ್ಕೊಳ್ಳಿ. ಮತ್ತು ಒಂದು ಸ್ಪೂನ್ ಪೆಪ್ಪರ್ ಪೌಡ್ರ್ ಹಾಕ್ಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಸ್ಪೂನ್ ಹಾಕ್ಕೊಳ್ಳಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಹಾಗೆ ಎರಡು ಸ್ಪೂನ್ ಕಾರ್ನ್ಫ್ಲೋರ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಪನ್ನೀರನ್ನು ಚೆನ್ನಾಗಿ ಅದರಲ್ಲಿ ಹತ್ಕೊಳ್ಳಿ. ನೀರು ಮಾತ್ರ ಹಾಕ್ಕೋಬೇಡಿ, ಮೊಸರಲ್ಲೇ ಕಲಸ್ಕೋಬೇಕು. ನೋಡಿ, ಇವಾಗ ಆಗಿದೆ. ಅರ್ಧ ಹೋಳು ನಿಂಬೆ ಹಣ್ಣು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಐದು ನಿಮಿಷ ಬಿಟ್ಟು ತವಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನೋಡಿ, ಒಂದೊಂದಾಗಿ ತವಾದಲ್ಲಿ ಹಾಕ್ಕೊಳ್ಳಿ. ನಿಮ್ಗೆ ಇಷ್ಟ ಇದ್ದರೆ ದೊಡ್ಡ ಪೀಸ್ ಕೂಡ ಹಾಕೋಬೋದು. ನೋಡಿ, ನಿಧಾನವಾಗಿ ಕಡಿಮೆ ಫ್ಲೇಮಲ್ಲಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈಗ ಕಲಸಿದ ಮೇಲೆ ಒಂದು ಹತ್ತು ನಿಮಿಷ ಇಡಿ, ಆಮೇಲೆ ಹಾಕ್ಕೊಳ್ಳಿ. ಚೆನ್ನಾಗಿ ರುಚಿ ಹಿಡ್ದಿರುತ್ತೆ. ಇವಾಗ ಅವನ್ನು ಒಂದೊಂದಾಗಿ ಉಲ್ಟ ಮಾಡಿ. ನೋಡಿ, ಇಷ್ಟು ಫ್ರೈ ಆದರೆ ಸಾಕು. ತುಂಬ ಸಿಯೋ ಥರನೂ ಮಾಡಬೇಡಿ, ಕ್ರಿಸ್ಪಿಯಾಗಿ ಬರ್ತದೆ. ಚೆನ್ನಾಗಿ ಎರಡು ಕಡೆಯೂ ಬೇಯಿಸ್ಕೊಂಡು ತೆಗೆದಿಟ್ಕೊಳ್ಳಿ.
ಈಗ ಅದೇ ಎಣ್ಣೆಗೆ ಸಾಕು, ಜಾಸ್ತಿ ಹಾಕೋಬೇಡಿ. ನೀವು ಆಲೂ ಆಯಿಲ್ ಕೂಡ ಹಾಕೋಬೋದು. ನೋಡಿ, ನಿಧಾನವಾಗಿ ಒಂದೊಂದೇ ಹಾಕೊಳ್ಳಿ. ನೋಡಿ, ಇವಾಗ ಕೂಡ ಉಲ್ಟಾ ಹಾಕೊಳ್ಳಿ. ನೋಡಿ, ಇವಾಗ ಆಗಿದೆ. ಬಿಸಿ ಬಿಸಿಯಾದ ಪನ್ನೀರ್ ತವಾ ಫ್ರೈ ರೆಡಿ. ನಮ್ಮ ಚಾನಲ್ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.